ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ತಸ್ಮಿಯಾ ಮೊಹಮ್ಮದ್ ಅಲಿ ಅಗಸಿಮನಿ. ನಮ್ಮ ಶಾಲೆ ಹೆಸರು ಶ್ರೀ ಉಜ್ಜಯಿನಿ ಜಗದ್ಗುರು ಸಿದ್ದೇಶ್ವರ ಪ್ರೌಢಶಾಲೆ, ವರೂರು. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಾನು ವಿದ್ಯುತ್ ಶಕ್ತಿ ಪಾಠದಲ್ಲಿ ಬರುವ ಓಮ್ನ ನಿಯಮದ ಬಗ್ಗೆ ತಿಳಿಸಿಕೊಡುತ್ತಿದ್ದೇನೆ. ಇದಕ್ಕಾಗಿ ನಾನು ಕಪ್ಪನೆಯ ಕಾರ್ಡ್ಶೀಟ್ನಲ್ಲಿ ಕಾಲ್ಪನಿಕವಾಗಿ 4 ಕೋಶಗಳು, ವೋಲ್ಟಾಮೀಟರ್ ಮತ್ತು ಅಮ್ಮೀಟರ್ ಮತ್ತು ವಾಹಕ ತಂತಿಯ ರೇಖಾಚಿತ್ರವನ್ನು ಬಿಡಿಸಿಕೊಂಡು ಈ ಮಾದರಿಯನ್ನು ತಯಾರಿಸಿಕೊಂಡಿದ್ದೇನೆ. ವಿದ್ಯುತ್ ಮಂಡಲದಲ್ಲಿ ಒಂದನೇ ಕೋಶವನ್ನು ಬಳಸಿಕೊಂಡಾಗ ಕಡಿಮೆ ವಿದ್ಯುತ್ ಪ್ರವಾಹ ಇರುತ್ತದೆ. ಎರಡನೇ ಕೋಶವನ್ನು ಬಳಸಿಕೊಂಡಾಗ ಮಂಡಲದಲ್ಲಿ ವಿದ್ಯುತ್ ಪ್ರವಾಹ ಮತ್ತು ವಿಭವಾಂತರ ಎರಡೂ ಹೆಚ್ಚಾಗಿರುತ್ತದೆ. ಮೂರನೇ ಮತ್ತು ನಾಲ್ಕನೇ ಕೋಶಗಳನ್ನು ಬಳಸಿಕೊಂಡಾಗ ಮಂಡಲದಲ್ಲಿ ವಿದ್ಯುತ್ ಪ್ರವಾಹ ಮತ್ತು ವಿಭವಾಂತರಗಳೆರಡೂ ಹೆಚ್ಚಾಗಿರುತ್ತದೆ. ಅಂದರೆ ಸ್ಥಿರವಾದ ತಾಪಮಾನದಲ್ಲಿ ವಿದ್ಯುತ್ ಮಂಡಲಿನ ಲೋಹದ ತಂತಿಯ ನಡುವಿನ ವಿಭವಾಂತರ ವಿಯು ಅದರ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿರುತ್ತದೆ. ಇದನ್ನೇ ಓಮ್ನ ನಿಯಮ ಎನ್ನುವರು. ಧನ್ಯವಾದಗಳು.